Hello, hi, good evening friends. ಇವತ್ತು ಇಪ್ಪತ್ತೆರಡು ಜೂನ್ ಎರಡು ಸಾವಿರದ ಹದಿನೇಳು. ಇವತ್ತಿನ ಪ್ರಚಲಿತ ಘಟನೆಗಳು, ಅದು ಪ್ರಜಾವಾಣಿ ಪೇಪರು ಮತ್ತು ಕೆಲವು ವಿಷಯಗಳನ್ನು the Hindu ಪೇಪರನ್ನು ಹಾಕೋಕ್ಕೆ ಟ್ರೈಯನ್ನು ಮಾಡ್ತಾ ಇದ್ದೀನಿ. ಅದೇ ರೀತಿ ಪಿ I ಬಿಯಲ್ಲಿ ಬರುವ ವಿಷಯಗಳನ್ನು ಸಹಿತ ನಾವು ಇಲ್ಲಿ ಡಿಸ್ಕಸ್ ಮಾಡೋಣ. Let start. NASA ರಾಕೆಟ್ನಲ್ಲಿ ಭಾರತೀಯ ವಿದ್ಯಾರ್ಥಿ ನಿರ್ಮಿಸಿದ ಅತಿ ಹಗುರ ಉಪಗ್ರಹ ಉಡಾವಣೆ ಯಶಸ್ವಿ. ನಮ್ಮ ಭಾರತೀಯ ವಿದ್ಯಾರ್ಥಿ, ತಮಿಳುನಾಡಿನ ಹದಿನೆಂಟು ವರ್ಷದ ವಿದ್ಯಾರ್ಥಿ ರಿಫತ್ ಶರೂಕ್ ಇವರು ಜಗತ್ತಿನ ಅತಿ ಹಗುರ ಮತ್ತು ಚಿಕ್ಕ ಉಪಗ್ರಹವನ್ನು ಅವರು ನಿರ್ಮಾಣವನ್ನು ಮಾಡಿದರು. ಅದರ ಹೆಸರು ಕಲಾಂ ಸ್ಯಾಟ್, ಅಂದರೆ ಅದಕ್ಕೆ ಕಲಾಂ ಸ್ಯಾಟ್ ಅಂತ ಹೆಸರು ಕೊಟ್ಟಿದ್ರು. ಆ ಕಲಾಂ ಸ್ಯಾಟ್ ಎಂಬ ಒಂದು ಅತಿ ಹಗುರವಾದ ಉಪಗ್ರಹವನ್ನು ನಾಸಾದವರು ಉಡಾವಣೆ ಮಾಡಿದ್ದಾರೆ. ಇದು ಅರವತ್ತು ಗ್ರಾಂ ತೂಕದ ಉಪಗ್ರಹ. ಈ ನಾಸಾ ಸಂಸ್ಥೆ ಏನು ಮಾಡಿತ್ತು, ನಾಸಾ ಸಂಸ್ಥೆ ಮತ್ತು ಐಡೂಡಲ್ ಲರ್ನಿಂಗ್ ಈ ಎರಡೂ ಸಂಸ್ಥೆಗಳು ಒಂದು ಕ್ಯೂಬ್ಸ್ ಇನ್ ಸ್ಪೇಸ್ ಅಂತ ಒಂದು ಸ್ಪರ್ಧೆಯನ್ನ ಇವರು ಕೈಗೊಂಡಿದ್ರು. ಸ್ಪರ್ಧೆಯನ್ನ ಆಯೋಜಿಸಲಾಗಿತ್ತು. ಆ ಸ್ಪರ್ಧೆ ಮೂಲಕ ರಿಫತ್, ತಮಿಳುನಾಡಿನ ಹದಿನೆಂಟು ವರ್ಷದ ವಿದ್ಯಾರ್ಥಿ ರೀಫತ್ ಅವರನ್ನು ಅರವತ್ತು ಅರವತ್ನಾಲ್ಕು ಗ್ರಾಮ ಉಪಗ್ರಹ ಆಯ್ಕೆಯನ್ನಾಗಿತ್ತು. ಈಗ ಆ ಉಪಗ್ರಹ ಅತಿ ಹಗುರವಾದ ಉಪಗ್ರಹ ಕಲಾಂ ಸ್ಯಾಟ್ ಉಡಾವಣೆಯಾಗಿದೆ. ಇದರ ಮುಖ್ಯ ಉದ್ದೇಶ ಏನಂದ್ರೆ, ಈ ಕಲಾಂ ಸ್ಯಾಟ್ ಏನಿದೆ, ಈ ಒಂದು ಅತಿ ಹಗುರವಾದ ಉಪಗ್ರಹ, ಇದು carbon fibre three D printer ಮೂಲಕ ರೂಪಿಸಲಾಗಿದೆ ಮತ್ತೆ ಇದರ ಕಾರ್ಯನಿರ್ವಹಣಾ ಸಾಮರ್ಥ್ಯವನ್ನು ಪರೀಕ್ಷಿಸುವುದು, ಪರೀಕ್ಷಣೆ ಮಾಡುವುದು ಇದರ ಮುಖ್ಯ ಉದ್ದೇಶ. ಹಾಗಾಗಿ ನಾಸಾದವರು ಇದು ಈಗ ಉಡಾವಣೆ ಮಾಡಿದರೆ ಉಡಾವಣೆ ಮಾಡಿ ಅದರ ಕಾರ್ಯನಿರ್ವಹಣಾ ಸಾಮರ್ಥ್ಯವನ್ನು ಅವರು ಪರೀಕ್ಷೆಯನ್ನ ಮಾಡ್ತಾರೆ. ಓಕೆ, ಯು ಪಿ ಎ ರಾಷ್ಟ್ರಪತಿ ಅಭ್ಯರ್ಥಿಯಾಗಿ ಮೀರಾ ಕುಮಾರ್. ರಾಷ್ಟ್ರಪತಿ ಚುನಾವಣೆ ಜುಲೈ ಹದಿನೇಳರಿಂದ ನಡೆಯಲಿದೆ. ಆ ರಾಷ್ಟ್ರಪತಿ ಚುನಾವಣೆಗೆ ಬಿಜೆಪಿ ಎನ್ ಡಿ ಎ ಅಭ್ಯರ್ಥಿಯಾಗಿ ರಾಮನಾಥ್ ಕೋವಿಂದ್ ಅವರು ಆಯ್ಕೆಯಾಗಿದ್ದರು. ಅಂದರೆ ಬಿಜೆಪಿ ಸರ್ಕಾರ, ಬಿಜೆಪಿ ಪಕ್ಷ ಘೋಷಣೆಯನ್ನು ಮಾಡಿತು. ಈಗ ಯು ಪಿ ಎ ಕೂಡ ದಲಿತರನ್ನೇ, ಅಂದರೆ ಈ ಬಿಜೆಪಿ ಎನ್ ಡಿ ಎ ಅಭ್ಯರ್ಥಿಯಾಗಿ ಅವರು ದಲಿತ ನಾಯಕರಾದ ರಾಮನಾಥ್ ಕೋವಿಂದ್ ಅವರ ಹೆಸರನ್ನ ಘೋಷಣೆ ಮಾಡಿತು. ಈಗ ಯು ಪಿ ಎ ಕೂಡ ದಲಿತರನ್ನೇ ಅದು ಎದುರಾಳಿಯಾಗಿ ಈ ರಾಷ್ಟ್ರಪತಿ ಚುನಾವಣೆ ಅಭ್ಯರ್ಥಿಯಾಗಿ ಮೀರಾ ಕುಮಾರ್ ಅವರನ್ನ ಕಣಕ್ಕಿಳಿಸಿದೆ. ಮೀರಾ ಕುಮಾರ್ ಇವರು ಮಾಜಿ ಉಪ ಪ್ರಧಾನಿ ಬಾಬಾ ಜಗಜೀವನ್ ರಾಮ್ ಅವರ ಪುತ್ರಿಯಾಗಿದ್ದಾರೆ. ಇವರು ಸಚಿವರಾಗಿ ಲೋಕ ಲೋಕಸಭೆ ಸ್ಪೀಕರ್ ಆಗಿ ಕಾರ್ಯವನ್ನು ನಿರ್ವಹಿಸ್ತಾರೆ. ಹಾಗಾಗಿ ಈಗ U P A U P A ಸರ್ಕಾರ ಅವರು ರಾಷ್ಟ್ರಪತಿ ಅಭ್ಯರ್ಥಿಗೆ ಮೀರಾ ಕುಮಾರನ್ನ ಕಣಕ್ಕಿಳಿಸಿದೆ. ಸೊ ಎರಡು ಹೆಸರನ್ನು ನೆನಪಿಟ್ಕೊಳ್ಳಿ. ಒಂದು N D A N D A ರಾಷ್ಟ್ರಪತಿ ಅಭ್ಯರ್ಥಿ ರಾಮನಾಥ್ ಕೋವಿಂದ್ ಮತ್ತು ಯು ಪಿ ಎ ರಾಷ್ಟ್ರಪತಿ ಅಭ್ಯರ್ಥಿ ಮೀರಾ ಕುಮಾರ್. ಇಸ್ರೋದಿಂದ ಭೂ ಸರ್ವೇಕ್ಷಣೆ ಉಪಗ್ರಹ ಉಡಾವಣೆ. ಭಾರತದ ಇಸ್ರೋ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇವರು ಭೂ ಸರ್ವೇಕ್ಷಣೆ ಉಪಗ್ರಹ ಕ್ಯಾಟೋಸ್ಯಾಟ್ ಟೂ ಸರಣಿಗೆ ಚಾಲನೆಯನ್ನ ನೀಡಿದರೆ, ಕಾರ್ಟೋಸ್ಯಾಟ್ ಟೂ ಸರಣಿಗೆ ಚಾಲನೆ ನೀಡಿದರೆ ಇದು ಏಳುನೂರ ಹನ್ನೆರಡು ಕೆಜಿ ತೂಕ ಹೊಂದಿದ್ದು ಮೂವತ್ತು ನ್ಯಾನೋ ಉಪಗ್ರಹಗಳನ್ನು ಹೊಂದಿದೆ. ಈ ಒಂದು ಸ್ಯಾಟಲೈಟ್ ಅನ್ನ ಪೋಲಾರ್ ಸ್ಯಾಟಲೈಟ್ ಲಾಂಚ್ ವೆಹಿಕಲ್ ಮೂಲಕ ಇದನ್ನ ಉಡಾಯಿಸಲು ವ್ಯವಸ್ಥೆಯನ್ನು ಮಾಡಲಾಗಿದೆ. So polar satellite launch vehicle ಬಗ್ಗೆ ನಾವು ತಿಳ್ಕೊಳ್ಳೋಣ, P S L V.
P S L V polar satellite launch vehicle ಇದು ಭಾರತದ ಮೂರನೇ ಪೀಳಿಗೆಯ ಉಡಾವಣಾ ವಾಹಕವಾಗಿದೆ. ಇದನ್ನು ಭಾರತದ ಅತ್ಯಂತ ವಿಶ್ವಾಸಾರ್ಹ ಹಾಗೂ ವೈವಿಧ್ಯಯ ವೈವಿಧ್ಯಮಯ ಉಡಾವಣಾ ವಾಹಕ ಎಂದು ಬಣ್ಣಿಸಲಾಗಿದೆ. ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರ ಅಕ್ಟೋಬರ್ನಲ್ಲಿ ಪಿ ಎಸ್ ಎಲ್ ವಿಯ ಮೊಟ್ಟ ಮೊದಲ ಯಶಸ್ವಿ ಉಡಾವಣೆ ಆಗಿತ್ತು. ನಂತರ ಈ ಬಳಿಕ ಎರಡ್ ಸಾವಿರದ ಹದಿನೇಳರವರೆಗೆ ಪಿ ಎಸ್ ಎಲ್ ವಿ ಮೂವತ್ತೆಂಟು ಯಶಸ್ವಿ ಮಿಷನ್ಗಳನ್ನು ನಿರಂತರವಾಗಿ ಪೂರೈಸಿದ ಒಂದು ಹೆಗ್ಗಳಿಕೆಗೆ ಇದು ಪಾತ್ರವಾಗಿದೆ. ಇದುವರೆಗೆ ಅಂದರೆ ಎರಡ್ ಸಾವಿರದ ಹದಿನೇಳರು ಈಗ ಸದ್ಯದ ಪ್ರಸ್ತುತವಾಗಿ ಇಲ್ಲಿವರೆಗೆ ಪಿ ಎಸ್ ಎಲ್ ವಿ ತಂತ್ರಜ್ಞಾನದ ಮೂಲಕ ನಲವತ್ತಾರು ಭಾರತೀಯ ಉಪಗ್ರಹಗಳು ಹಾಗೂ ನೂರ ಎಂಬತ್ತು ವಿದೇಶಿ ಉಪಗ್ರಹಗಳನ್ನು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಿಂದ ಎರಡ್ ಸಾವಿರದ ಹದಿನೇಳರವರೆಗೆ ಉಡಾಯಿಸಲಾಗಿದೆ. ಇನ್ನೊಂದು ಇದರ ಒಂದು ಸ್ಪೆಷಾಲಿಟಿ ಏನಂದರೆ ಈ ದ್ರವರೂಪದ ಹಂತಗಳನ್ನು ಹೊಂದಿರುವ ಭಾರತದ ಮೊಟ್ಟ ಮೊದಲ launch vehicle P S L V launch vehicle. Okay, ಇದರಲ್ಲಿ ಮೂರು ಥರ ಅವತರಣಗಳಿವೆ. ಒಂದು P S L V G, P S L V C A, P S L V X L. P S L V Chandrayaan one ಉಪಗ್ರಹವನ್ನು ಎರಡ್ ಸಾವಿರದ ಎಂಟರಲ್ಲಿ ಯಶಸ್ವಿಯಾಗಿ ಉಡಾಯಿಸಿತು. ನಂತರ ಎರಡ್ ಸಾವಿರದ ಹದಿಮೂರರ ಅಕ್ಟೋಬರ್ನಲ್ಲಿ ಆರ್ಬಿಟರ್ ಬಾಹ್ಯಾಕಾಶ ನೌಕೆಯನ್ನು ಈ ಪಿ ಎಸ್ ಎಲ್ ವಿ ಮುಖಾಂತರ ಯಶಸ್ವಿಯಾಗಿ ಉಡಾಯಿಸಿದೆ. So P S L V ಅಂದರೆ ಪೋಲಾರ್ ಸ್ಯಾಟಲೈಟ್ ಲಾಂಚ್ ವೆಹಿಕಲ್. ಭಾರತಕ್ಕೆ ಅಮೆರಿಕ ರಾಯಭಾರಿಯಾಗಿ ಆಯ್ಕೆಯಾದ ಕೆನ್ನೆತ್ ಜೆಸ್ಟರ್. ಕೆನ್ನೆತ್ ಜೆಸ್ಟರ್ ಇವರು ಅಮೆರಿಕ ವೈಟ್ ಹೌಸ್ನ ಹಿರಿಯ ಅಧಿಕಾರಿ. ಇವರು ಈಗ ನಮ್ಮ ಭಾರತಕ್ಕೆ ಮುಂದಿನ ಅಮೆರಿಕ ರಾಯಭಾರಿಯಾಗಿ ಆಯ್ಕೆಯನ್ನ ಆಗಿದ್ದಾರೆ. ಸೊ ಇವರ ಹೆಸರೇನು? Kenneth Juster. Tuberculosis patients, T B T B patients ಇರ್ಬೋದು, ಹಾಸ್ಪಿಟಲ್ಸ್ ಇರ್ಬೋದು, ಹೆಲ್ತ್ ಕೇರ್ ವರ್ಕರ್ಸ್ ಇರ್ಬೋದು, ಅವರಿಗೆ ಸರ್ಕಾರದಿಂದ ಧನ ಸಹಾಯ ಬರುತ್ತೆ. ಆದರೆ ಇನ್ನು ಮುಂದೆ ಅವರಿಗೆ ಧನ ಸಹಾಯನ ಪಡಿಬೇಕಾದ್ರೆ ಅವರು ಆಧಾರ್ ಕಾರ್ಡನ್ನು ಲಿಂಕ್ ಮಾಡಬೇಕು, ಆಧಾರ್ ಕಾರ್ಡದ ಮಾಹಿತಿಯನ್ನು ಅವರು ಕೊಡಲೇಬೇಕು. ಸೊ ಈಗ ಎಲ್ಲ ಒಂದು ಫೀಲ್ಡ್ ತೊಗೊಳ್ರಿ, ಎಲ್ಲ ಫೀಲ್ಡ್ನಲ್ಲಿ ಆಧಾರ್ ಕಾರ್ಡ್ ಮಸ್ತ್ ಮಾಡಿದ್ದಾರೆ. ಸೊ ಇದು ಜಸ್ಟ್ ಒಂದು ಮೆಸೇಜು. ಓಕೆ, ಅಂತಾರಾಷ್ಟ್ರೀಯ ನ್ಯಾಯಾಲಯಕ್ಕೆ ಮತ್ತೆ Bhandari. International court of justice ಇದು ಒಂದು ವಿಶ್ವಸಂಸ್ಥೆಯ ಅಂಗಸಂಸ್ಥೆ. ಈ ಅಂತಾರಾಷ್ಟ್ರೀಯ ನ್ಯಾಯಾಲಯಕ್ಕೆ ನ್ಯಾಯಮೂರ್ತಿ ದಳವೀರ್ ಭಂಡಾರಿ ಅವರನ್ನ ಮರುನಾಮನಿರ್ದೇಶನಗೊಳಿಸಲಾಗಿದೆ. ಅಂದರೆ ಇವರು ಇಂಟರ್ನ್ಯಾಷನಲ್ ಕೋರ್ಟ್ ಆಫ್ ಜಸ್ಟಿಸ್ನಲ್ಲಿ ಭಾರತೀಯ ನ್ಯಾಯಮೂರ್ತಿಯಾಗಿ ಮುಂದಿನ ಒಂಬತ್ತು ವರ್ಷಗಳ ಕಾಲ ಸೇವೆಯನ್ನ ಸಲ್ಲಿಸಲಿದ್ದಾರಂತೆ. ಸೊ ಈ ಇಂಟರ್ನ್ಯಾಷನಲ್ ಕೋರ್ಟ್ ಆಫ್ ಜಸ್ಟಿಸ್ ಇರುವುದು ನೆದರ್ಲ್ಯಾಂಡ್ನ ಹೆಗೆಯಲ್ಲಿ. ಇದು ಎಸ್ಟಾಬ್ಲಿಷ್ ಆಗಿದ್ದು ಹತ್ತೊಂಬತ್ತು ನೂರ ನಲವತ್ತೈದರಲ್ಲಿ. ಇದು ವರ್ಲ್ಡ್ ವೈಡ್ ಅಂದರೆ ಇದರಲ್ಲಿ ನೂರ ತೊಂಬತ್ಮೂರು ಸ್ಟೇಟ್ ಅಂದರೆ ರಾಜ್ಯಗಳ ಪಾರ್ಟೀಸ್ಗಳಿ ಪಾರ್ಟೀಸ್ಗಳು ಇದರಲ್ಲಿದ್ದಾವೆ. P I B news, P I ಬಿಯಲ್ಲಿ ಬಂದ ವಿಷಯಗಳನ್ನು ನಾವಿಲ್ಲಿ ಡಿಸ್ಕಸ್ ಮಾಡೋಣ. ಪಿ I B ಅಂದರೆ press information bureau. Okay, international yoga day, ಅಂತಾರಾಷ್ಟ್ರೀಯ ಯೋಗ ದಿನ ಆಚರಣೆ. ಇದು ಪ್ರತಿ ವರ್ಷ ಇಪ್ಪತ್ತೊಂದು ಜೂನ್ ರಂದು ನಾವು ಪ್ರತಿ ವರ್ಷ ಸೆಲೆಬ್ರೇಟನ್ನು ಮಾಡ್ತೀವಿ. ನಿನ್ನೆ ಇಪ್ಪತ್ತೊಂದು ಜೂನ್ ಇದರ ಬಗ್ಗೆ ನಾನು ಹೇಳಿದ್ದೆ. ಇವತ್ತು ಕೂಡ ಜಾಸ್ತಿ ಇಂಟರ್ನ್ಯಾಷನಲ್ ಯೋಗ ಡೇ ಬಗ್ಗೆನೇ ಬಂದಿದೆ ಪೇಪರಲ್ಲಿ ಮತ್ತು ಪಿ I ಬಿಯಲ್ಲಿ ಸಹಿತ. ಸೊ ಈ ಇಂಟರ್ನ್ಯಾಷನಲ್ ಯೋಗ ಡೇ ಬರುವುದು ministry of AYUSH, very very important ಇದೆ ನೆನಪಿಕೊಡ್ರಿ. ಇಂಟರ್ನ್ಯಾಷನಲ್ ಯೋಗ ಡೇ ಯಾವ ಅಂಡರ್ ಯಾವ ಮಿನಿಸ್ಟ್ರಿ ಅಂಡರ್ ಬರುತ್ತೆ ಅಂತ ಕ್ವಶನ್ ಅನ್ನು ಕೇಳ್ಬೋದು, ಅದು ಮಿನಿಸ್ಟ್ರಿ ಆಫ್ ಆಯುಷ್.
Ministry of Tourism releases compendium on guidelines for AYUSH facilities. AYUSH ಸೌಲಭ್ಯಗಳನ್ನು ಕೊಡೋದಕ್ಕೋಸ್ಕರ ಮಿನಿಸ್ಟ್ರಿ ಆಫ್ ಟೂರಿಸಂ ಅವರು ಕಂಪೆಡಿಯಂ ಅನ್ನ ರಿಲೀಸ್ ಮಾಡಿದರೆ ಆ ಒಂದು ಕಂಪೆಡಿಯಂ ಅಲ್ಲಿ ಗೈಡ್ಲೈನ್ಸ್ ಇದೆ. ಆ ಗೈಡ್ಲೈನ್ಸ್ ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂದರೆ ಆಯುಷ್ ಫೆಸಿಲಿಟೀಸ್, ಆಯುಷ್ ಸೌಲಭ್ಯಗಳಿಗೋಸ್ಕರ. ಈ ಆಯುಷಲ್ಲಿ Ayurveda hospital, yoga and naturopathy hospitals, Unani hospitals, Siddha hospitals, homeopathy hospitals, Panchakarma clinic, wellness centres ಇವು ಒಳಗೊಂಡಿದ್ದಾವೆ ಈ ಒಂದು ಫೆಸಿಲಿಟೀಸ್ಗಳಲ್ಲಿ, ಆಯುಷ್ ಫೆಸಿಲಿಟೀಸ್ಗಳಲ್ಲಿ. ಕಂಪೆಡಿಯಂ ಅಂದರೆ ಒಂದು ಪರ್ಟಿಕ್ಯುಲರ್ ಸಬ್ಜೆಕ್ಟ್ ಬಗ್ಗೆ ಡೀಟೇಲ್ ಆಗಿ ಇನ್ಫಾರ್ಮೇಷನ್ ಕಲೆಕ್ಷನ್ ಮಾಡಿರ್ತಾರೆ, ಅದು ಬುಕ್ಕಲ್ಲಿ ಅಥವಾ ಪಬ್ಲಿಕೇಶನಲ್ಲಿ. ಸೊ ಒಂದು ಕಂಪೆಡಿಯಂ ಅಂದರೆ ಆಯುಷ್ ಫೆಸಿಲಿಟೀಸ್ಗೆ ಸಂಬಂಧಪಟ್ಟ ಗೈಡ್ಲೈನ್ಸ್ಗಳನ್ನು ಒಂದು ಕಂಪೆಡಿಯಂ ಅಲ್ಲಿ ಅಳವಡಿಸಿ ಅದನ್ನು ಬಿಡುಗಡೆ ಮಾಡಿದರೆ, ಅದು ಬಿಡುಗಡೆ ಮಾಡಿದವರು Ministry of Tourism. So question ಯಾವ ಥರ ಬರ್ಬೋದು ಅಂದರೆ compendium on guidelines for AYUSH facilities ಯಾರು ಬಿಡುಗಡೆ ಮಾಡಿದಾರೆ ಅಂತ ಹೇಳ್ಬೋದು. ಅದರ ಉತ್ತರ ಮಿನಿಸ್ಟ್ರಿ ಆಫ್ ಟೂರಿಸಂ. ನೆನ್ಪಿಟ್ಕೊಳ್ರಿ, ಯಾಕಂದ್ರೆ ಇಲ್ಲಿ ಆಯುಷ್ ಫೆಸಿಲಿಟೀಸ್ ಅಂದ್ಕೊಳ್ಳಿ ಆಯುಷ್ ಡಿಪಾರ್ಟ್ಮೆಂಟ್ ಅಂತ ನೀವು ಕನ್ಫ್ಯೂಸ್ ಆಗಿ ಆನ್ಸರ್ ಮಾಡ್ಬೋದು, ಅದು ತಪ್ಪು. ಮಿನಿಸ್ಟ್ರಿ ಆಫ್ ಟೂರಿಸಂ ಅವರು ಈ ಕಂಪೆಡಿಯಂ ಅನ್ನ ರಿಲೀಸ್ ಮಾಡಿದ್ದಾರೆ. A C C appointments, appointments committee of cabinet ಇವರು ಹಲವಾರು ಅತ್ಯುನ್ನತ ಹುದ್ದೆಗಳಿಗೆ ಅಪಾಯಿಂಟ್ಮೆಂಟ್ ಅನ್ನು ಮಾಡಿದ್ದಾರೆ. ಸೊ ಹಾಗಾಗಿ ಎ ಸಿ ಸಿ ಬಗ್ಗೆ ನಾವು ತಿಳ್ಕೊಳ್ಳೋಣ, ಅಪಾಯಿಂಟ್ಮೆಂಟ್ಸ್ ಕಮಿಟಿ ಆಫ್ ಕ್ಯಾಬಿನೆಟ್ ಬಗ್ಗೆ ತಿಳ್ಕೊಳ್ಳೋಣ. ಇದರ ಕಂಪೋಸಿಷನ್, ಇದರಲ್ಲಿ ಪ್ರೈಮ್ ಮಿನಿಸ್ಟರ್ ಇರ್ತಾರೆ ಮತ್ತೆ ಮಿನಿಸ್ಟ್ರಿ ಆಫ್ ಹೋಮ್ ಅಫೇರ್ಸ್ ಬರುತ್ತೆ ಇದರಲ್ಲಿ. ಸೊ ಈ A C C appointments committee of ಕ್ಯಾಬಿನೆಟ್ನ ಒಂದು ಕೆಲಸ ಏನಂದರೆ, ಅವರು ಈ ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್ಸ್ನಲ್ಲಿ ಇರುವ ಅತ್ಯುನ್ನತ ಹುದ್ದೆಗಳಿಗೆ ನೇಮಕವನ್ನು ಮಾಡ್ತಾರೆ, ಅಧಿಕಾರಿಗಳ ನೇಮಕ. ಮತ್ತೆ ಜಾಯಿಂಟ್ ಸೆಕ್ರೆಟರಿ ಅಂತ ಒಂದು ಲೆವೆಲ್ ಇರುವ ಹುದ್ದೆಗಳಿಗೆ, ಅತ್ಯುನ್ನತ ದೊಡ್ಡ ದೊಡ್ಡ ಹುದ್ದೆಗಳಿಗೆ ಹುದ್ದೆಗಳು ಏನಿದಾವೆ ಆ ಹುದ್ದೆಗಳಿಗೆ ಅಧಿಕಾರಿಗಳನ್ನು ನೇಮಕ ಮಾಡುವುದು ಅಪಾಯಿಂಟ್ಮೆಂಟ್ಸ್ ಕಮಿಟಿ ಆಫ್ ಕ್ಯಾಬಿನೆಟ್ ಅವರ ಕೆಲಸ. ಇದರಲ್ಲಿ ಪ್ರೈಮ್ ಮಿನಿಸ್ಟರ್ ಇರ್ತಾರೆ ಮತ್ತೆ ಮಿನಿಸ್ಟ್ರಿ ಆಫ್ ಹೋಮ್ ಅಫೇರ್ಸ್ ಬರುತ್ತೆ. ಟೆಕ್ನೋಪ್ರೋಮ್ ಎರಡ್ ಸಾವಿರದ ಹದಿನೇಳು ಇದು ರಷ್ಯಾದಲ್ಲಿ ನಿನ್ನೆ ಇಪ್ಪತ್ತೊಂದು ಜೂನ್ ಎರಡ್ ಸಾವಿರದ ಹದಿನೇಳರಂದು ಆಯೋಜಿಸಲಾಗಿತ್ತು. ಈ ಟೆಕ್ನೋಪ್ರೋಮ್ ಎರಡ್ ಸಾವಿರದ ಹದಿನೇಳರ make in Russia double purpose internationalisation ಈ ಒಂದು ಏನು ಸೆಷನ್ ಇತ್ತು, ಇದರಲ್ಲಿ ನಮ್ಮ ಭಾರತದ ಡಿಫೆನ್ಸ್ ಮಿನಿಸ್ಟರ್ ಆದ ಅರುಣ್ ಜೇಟ್ಲಿ ಅವರು, ಅದೇ ರೀತಿ ಅವರು ಫೈನಾನ್ಸ್ ಮಿನಿಸ್ಟರ್ ಕೂಡ, ಡಿಫೆನ್ಸ್ ಮಿನಿಸ್ಟರ್ ಮತ್ತು ಫೈನಾನ್ಸ್ ಮಿನಿಸ್ಟರ್ ಆದ ಅರುಣ್ ಜೇಟ್ಲಿ ಅವರು ಇದರಲ್ಲಿ ಪಾಲ್ಗೊಂಡಿದ್ದರು, ಪಾರ್ಟಿಸಿಪೇಟ್ ಅನ್ನು ಮಾಡಿದರು. ಸೊ ಕ್ವಶನ್ ಯಾವ ತರ ಬರ್ಬೋದು ಅಂದ್ರೆ, ಟೆಕ್ನೋಪ್ರಾಮ್ ಎರಡ್ ಸಾವಿರದ ಹದಿನೇಳು ಯಾವ ದೇಶಕ್ಕೆ ಸಂಬಂಧಪಟ್ಟಿದೆ ಅಂತ ಕ್ವಶನ್ ಬರ್ಬೋದು. ಅದು ರಷ್ಯಾ ದೇಶಕ್ಕೆ ಸಂಬಂಧಪಟ್ಟಿದೆ. ಓಕೆ, ಇಂಡಿಯಾ ಪೆವಿಲಿಯನ್ ಇದು ಬಯೋಟೆಕ್ನಾಲಜಿ ಇನೋವೇಷನ್ ಆರ್ಗನೈಸೇಷನ್ನ ಅಂತಾರಾಷ್ಟ್ರೀಯ ಸಮಾವೇಶ ಮತ್ತು ಒಂದು ಎಕ್ಸಿಬಿಷನ್ ಅನ್ನ ಯು ಎಸ್ನ ಸ್ಯಾನ್ ಡಿಯಾಗೋದಲ್ಲಿ ನಡೀತಾ ಇತ್ತು. ಅಲ್ಲಿ ಇಂಡಿಯಾ ಪೆವಿಲಿಯನ್ ಪಾಲ್ಗೊಂಡಿತ್ತು. ಸೊ ಹಾಗಾಗಿ ನಾವು ಇಲ್ಲಿ ತಿಳ್ಕೊಳ್ಳೋದು ಏನಂದ್ರೆ ಬಯೋಟೆಕ್ನಾಲಜಿ ಇನೋವೇಷನ್ ಆರ್ಗನೈಸೇಷನ್ ಬಗ್ಗೆ ತಿಳ್ಕೊಳ್ಳೋಣ. B I O ಈ ಬಯೋಟೆಕ್ನಾಲಜಿ ಇನೋವೇಷನ್ ಆರ್ಗನೈಸೇಷನ್ ಇದೊಂದು largest trade organisation in the world, ಅಂದರೆ ವಿಶ್ವದಲ್ಲಿ ಇದು ಅತ್ಯಂತ ಒಂದು ದೊಡ್ಡ ಟ್ರೇಡ್ ಆರ್ಗನೈಸೇಷನ್ ಯಾವುದು? Biotechnology innovation organisation. So ಇದು ಏನು ರಿಪ್ರೆಸೆಂಟ್ ಮಾಡುತ್ತದೆ? Biotechnology industry. ಮೊದಲು ಇದಕ್ಕೆ ಹೆಸರಿರೋದು ಬಯೋಟೆಕ್ನಾಲಜಿ ಇಂಡಸ್ಟ್ರಿ ಆರ್ಗನೈಸೇಷನ್ ಅಂತ ಹೆಸರಿತ್ತು. ನಂತರ ಇದಕ್ಕೆ ನಾಮಕರಣ ಮರುನಾಮಕರಣ ಮಾಡಿದ್ರು, ಬಯೋಟೆಕ್ನಾಲಜಿ ಇನೋವೇಷನ್ ಆರ್ಗನೈಸೇಷನ್ ಈಗಿದೆ ಹೆಸರು. ಇದು ಹತ್ತೊಂಬತ್ತು ನೂರ ತೊಂಬತ್ಮೂರರಲ್ಲಿ ವಾಷಿಂಗ್ಟನ್ ಡಿ ಸಿಯಲ್ಲಿ ಇದು ಫೌಂಡ್ ಆಯಿತು, ಅಲ್ಲಿ ಸ್ಥಾಪನೆ ಆಯಿತು. ಸಿ ಈ ಒಂದು ಬಿ ಐ ಒ ಏನಿದೆ, ಬಯೋಟೆಕ್ನಾಲಜಿ ಇನೋವೇಷನ್ ಆರ್ಗನೈಸೇಷನ್ ಮೆಂಬರ್ಸ್ ಇದರಲ್ಲಿ ಇನ್ಕ್ಲೂಡ್ ಆಗೋರು ಅಂದರೆ ಕಂಪ್ನಿಗಳು. ಆ ಕಂಪ್ನಿಗಳು ಯಾವ ಅಂದರೆ ಯಾವ ಕಂಪ್ನಿಗಳು ಫಾರ್ಮಾಸ್ಯೂಟಿಕಲ್ ಡ್ರಗ್ಸನ್ನು ಉತ್ಪಾದನೆ ಮಾಡ್ತವೆ, ಬಯೋಫ್ಯೂಲ್ಸನ್ನು ಉತ್ಪಾದನೆ ಮಾಡ್ತಾರೆ, ಇಂಡಸ್ಟ್ರಿಯಲ್ ಎಂಜೈಮ್ಸನ್ನು ಉತ್ಪಾದನೆ ಮಾಡ್ತಾರೆ, ಜೆನೆಕ್ ಜೆನೆಟಿಕಲಿ ಮಾಡಿಫೈಡ್ ಕ್ರಾಪ್ಸ್ ಅನ್ನು ಉತ್ಪಾದನೆ ಮಾಡ್ತಾರೆ. ಆ ಕಂಪ್ನಿಗಳು ಈ ಬಯೋಟೆಕ್ನಾಲಜಿ ಇನೋವೇಷನ್ ಆರ್ಗನೈಸೇಷನ್ನ ಮೆಂಬರ್ ಆಗಿ ಕೆಲಸವನ್ನು ಮಾಡ್ತವೆ. ಸೊ ಇದರ ಆಕ್ಟಿವಿಟಿ ಏನಂದರೆ trade meeting, lobbying and alliances. So biotechnology innovation organisation ಇದು ಇರುವುದು ವಾಷಿಂಗ್ಟನ್ನಲ್ಲಿ, ನೆನ್ಪಿಟ್ಕೊಡ್ರಿ. Okay, Ministry of Environment, Forest and Climate Change ಇವರು ಆರು ವೇಸ್ಟ್ ಮ್ಯಾನೇಜ್ಮೆಂಟ್ ರೂಲ್ಸನ್ನು ಎರಡು ಸಾವಿರದ ಹದಿನಾರರಲ್ಲಿ ನೋಟಿಫೈ ಅನ್ನು ಮಾಡಿದ್ದಾರೆ. ಇಲ್ಲಿ ಈ ಆರು ವೇಸ್ಟ್ ಮ್ಯಾನೇಜ್ಮೆಂಟ್ ರೂಲ್ಸ್ಗಳನ್ನು ಓದ್ಕೊಳ್ಳಿ. ಈ ಆರು ವೇಸ್ಟ್ ಮ್ಯಾನೇಜ್ಮೆಂಟ್ ರೂಲ್ಸ್ಗಳನ್ನು ಇಂಪ್ಲಿಮೆಂಟ್ ಮಾಡೋಕ್ಕೋಸ್ಕರ ಅದು ಅರ್ಬನ್ ಲೋಕಲ್ ಬಾಡೀಸ್ಗಳಲ್ಲಿ ಅಂದರೆ ಅರವತ್ತೆಂಟು ಐಡೆಂಟಿಫೈಡ್ ಸಿಟೀಸ್ಗಳಲ್ಲಿ ಈ ರೂಲ್ಸ್ಗಳನ್ನು ಇಂಪ್ಲಿಮೆಂಟ್ ಮಾಡೋಕ್ಕೋಸ್ಕರ ಒಂದು ನ್ಯಾಷನಲ್ ಕೆಪಾಸಿಟಿ ಬಿಲ್ಡಿಂಗ್ ಪ್ರಾಜೆಕ್ಟನ್ನು ಲಾಂಚ್ ಮಾಡಿದ್ದಾರೆ. ಈ ಪ್ರಾಜೆಕ್ಟನ್ನು ಲಾಂಚ್ ಮಾಡಿದವರು ಮಿನಿಸ್ಟ್ರಿ ಆಫ್ ಅರ್ಬನ್ ಡೆವಲಪ್ಮೆಂಟ್ ಮತ್ತು Ministry of Environment, Forest and Climate Change. ಈ ಒಂದು ಪ್ರಾಜೆಕ್ಟನ್ನು ಸ್ವಚ್ಛ ಭಾರತ್ ಅಡಿಯಲ್ಲಿ, ಸ್ವಚ್ಛ ಭಾರತ್ ಮಿಷನ್ ಅಡಿಯಲ್ಲಿ ಅದರ ಒಂದು ಪಾರ್ಟ್ ಆಗಿ ಇದು ಲಾಂಚ್ ಮಾಡಿದ್ದಾರೆ. So national capacity building project ಬಗ್ಗೆ ನಾವು ಈಗ ತಿಳ್ಕೊಳ್ಳೋಣ. ನ್ಯಾಷನಲ್ ಕೆಪಾಸಿಟಿ ಬಿಲ್ಡಿಂಗ್ ಪ್ರಾಜೆಕ್ಟ್ಗಿಂತ ಮುಂಚೆ ನಾವು ನ್ಯಾಷನಲ್ ಪ್ರೊಡಕ್ಟಿವಿಟಿ ಕೌನ್ಸಿಲ್ ಬಗ್ಗೆ ತಿಳ್ಕೊಳ್ಳೋಣ. ನ್ಯಾಷನಲ್ ಪ್ರೊಡಕ್ಟಿವಿಟಿ ಕೌನ್ಸಿಲ್ ಇದು ಒಂದು autonomous body, Ministry of Commerce and Industry ಅದರ ಅಂಡರ್ ಕೆಲಸವನ್ನು ಮಾಡುತ್ತೆ. ಇದು ಈ ಒಂದು ಕೌನ್ಸಿಲ್ ನ್ಯಾಷನಲ್ ಪ್ರೋಗ್ರಾಮರ್ ಕೋಆರ್ಡಿನೇಟರ್ ಆಗಿ ಕೆಲಸವನ್ನು ಮಾಡುತ್ತೆ. ಇದು Central Pollution Control Board. Central Pollution Control Board ಇದು ಒಂದು ನ್ಯಾಷನಲ್ ಇಂಪ್ಲಿಮೆಂಟಿಂಗ್ ಏಜೆನ್ಸಿ. ಇದರ ಸಹಯೋಗದೊಂದಿಗೆ National Productivity Council national programme coordinator ಆಗಿ ಕೆಲಸವನ್ನು ಮಾಡುತ್ತೆ. ಇದರ ಮುಖ್ಯ ಉದ್ದೇಶ ಅಂದರೆ ಕೆಪಾಸಿಟಿ ಬಿಲ್ಡಿಂಗ್ ಪ್ರಾಜೆಕ್ಟ್ಗಳಲ್ಲಿ ಆರು ವೇಸ್ಟ್ ಮ್ಯಾನೇಜ್ಮೆಂಟ್ ರೂಲ್ಸ್ಗಳನ್ನು ಇಂಪ್ಲಿಮೆಂಟ್ ಮಾಡೋಕ್ಕೋಸ್ಕರ ಈ ಕೌನ್ಸಿಲ್ ಕೆಲಸವನ್ನು ಮಾಡುತ್ತೆ. ಕೆಪಾಸಿಟಿ ಬಿಲ್ಡಿಂಗ್ ಪ್ರಾಜೆಕ್ಟ್ ಅಂದರೆ ಈ ಕೆಪಾಸಿಟಿ ಬಿಲ್ಡಿಂಗ್ ಪ್ರಾಜೆಕ್ಟ್ ಮುಖಾಂತರ ವೇಸ್ಟ್ ಮ್ಯಾನೇಜ್ಮೆಂಟ್ ಮಾಡೋದು, ಅಂದರೆ ವೇಸ್ಟ್ಗಳನ್ನು ಡಿಸ್ಪೋಸಲ್ ಮಾಡೋದು, ಎಫಿಷಿಯೆಂಟ್ ಆಗಿ ಬೇರೆ ಬೇರೆ ಕೆಟಗರಿಯ ವೇಸ್ಟ್ಗಳನ್ನು ಮ್ಯಾನೇಜ್ ಮಾಡೋದು, ಅದೇ ರೀತಿ three three R's reduce, reuse, recycle ಇನಿಷಿಯೇಟಿವನ್ನು promote ಮಾಡೋದು, ಇದರಿಂದ ಪರಿಸರವನ್ನು ಸುರಕ್ಷಿತವಾಗಿರೋದು, ಸಿಟಿಗಳ ಅಂದರೆ ನಗರಗಳ ಪರಿಸರವನ್ನು ಹೆಲ್ದಿಯಾಗಿ ಇಡುವುದು ಈ ಒಂದು ಕೆಪಾಸಿಟಿ ಬಿಲ್ಡಿಂಗ್ ಪ್ರಾಜೆಕ್ಟ್ನ ಮುಖ್ಯ ಉದ್ದೇಶ. ಹಾಗಾಗಿ ಈಗ Ministry of Forest, Climate Change and Environment ಇವರು ಕೆಪಾಸಿಟಿ ನ್ಯಾಷನಲ್ ಕೆಪಾಸಿಟಿ ಬಿಲ್ಡಿಂಗ್ ಪ್ರಾಜೆಕ್ಟನ್ನು ಲಾಂಚ್ ಮಾಡಿದ್ದಾರೆ. C P C B, Central Pollution Control Board, ಇದು ಒಂದು ಸ್ಟ್ಯಾಟ್ಯುಟರಿ ಆರ್ಗನೈಸೇಷನ್, ಶಾಸನಬದ್ಧ ಆರ್ಗನೈಸೇಷನ್. ಇದು Ministry of Environment, Forest and Climate Change under ಕೆಲಸವನ್ನು ಮಾಡುತ್ತೆ. ಇದು ಎಸ್ಟಾಬ್ಲಿಷ್ ಆಗಿದ್ದು ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ವಾಟರ್ ಆಕ್ಟ್ ಅಡಿಯಲ್ಲಿ, Water Act nineteen seventy four Prevention and Control of Pollution ಇದರ ಅಡಿಯಲ್ಲಿ ಈ ಸೆಂಟ್ರಲ್ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಎಸ್ಟಾಬ್ಲಿಷ್ ಆಗಿದೆ. ಇದರ ಮುಖ್ಯ ಉದ್ದೇಶ ಏನಂದರೆ ಈ Ministry of Environment and Forest ಅವರಿಗೆ ಒಂದು ಟೆಕ್ನಿಕಲ್ ಸರ್ವಿಸ್ ಆಗಿ ಟೆಕ್ನಿಕಲ್ ಸರ್ವಿಸನ್ನು ಪ್ರೊವೈಡ್ ಮಾಡುತ್ತೆ ಮತ್ತು ಫೀಲ್ಡ್ ಫಾರ್ಮೇಷನ್ ಆಗಿ ಫಾರ್ಮೇಷನ್ಗೋಸ್ಕರ ಕೆಲಸವನ್ನು ಮಾಡುತ್ತೆ, ಅಂದರೆ ಸರ್ವಿಸನ್ನು ಕೊಡುತ್ತೆ. ಅದೇ ರೀತಿ ಈ ನಮ್ಮ ರಾಜ್ಯಗಳಲ್ಲಿ ಯಾವುದಾದ್ರು ಒಂದು ಪೊಲ್ಯೂಷನ್ ಕಂಟ್ರೋಲ್ ಬಗ್ಗೆ ಬೋರ್ಡ್ಸ್ಗಳಿಗೆ ಬಗ್ಗೆ ಏನಾದರೂ ಆಕ್ಟಿವಿಟೀಸ್ಗಳಿದ್ರೆ ಅದಕ್ಕೆ ಕೋಆರ್ಡಿನೇಟನ್ನು ಮಾಡುತ್ತೆ ಮತ್ತು ಟೆಕ್ನಿಕಲ್ ಅಸಿಸ್ಟೆಂಟ್ನ ಕೊಡುತ್ತೆ. ಅದೇ ರೀತಿ ಯಾವುದೇ ಒಂದು ಈ ಪೊಲ್ಯೂಷನ್ಗೆ ಸಂಬಂಧಪಟ್ಟ ಯಾವುದೇ ಡಿಸ್ಪ್ಯೂಟ್ಗಳನ್ನ ಇದ್ದರೆ ಅದು ರಿಸಾಲ್ವ್ ಮಾಡೋಕ್ಕೆ ಇದು ಗೈಡೆನ್ಸನ್ನು ಕೊಡುತ್ತೆ. ಈ ಬೋರ್ಡ್ನ ಹೆಡ್ ಒಬ್ಬರು ಚೇರ್ಮನ್ ಇರ್ತಾರೆ. ಆ ಚೇರ್ಮನ್ ಅನ್ನ ನಾಮಿನೇಟ್ ಮಾಡೋರು ಸೆಂಟ್ರಲ್ ಗೌರ್ಮೆಂಟ್. ಪ್ರಸ್ತುತವಾಗಿ ಅಂದರೆ ಈಗ ಸದ್ಯಕ್ಕೆ ಈ ಒಂದು ಸೆಂಟ್ರಲ್ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನ ಅಧಿಕಾರಿ ಅಂದರೆ ಚೇರ್ಮನ್ ಆಗಿರೋರು ಶ್ರೀ ಎಸ್ ಪಿ ಸಿಂಗ್ ಪರಿಹಾರ್ ಇವರು, ಇವರೊಬ್ಬರು I A S ಅಧಿಕಾರಿ. So Central Pollution Control Board ಇದು ವೆರಿ ವೆರಿ ಇಂಪಾರ್ಟೆಂಟ್. ಇದೊಂದು ಸ್ಟ್ಯಾಟ್ಯುಟರಿ ಆರ್ಗನೈಸೇಷನ್. ಮಾನವ ಅಭಿವೃದ್ಧಿ ಸೂಚಕವನ್ನು ಬಿಡುಗಡೆ ಮಾಡುವವರು U N D P, United Nation Development Programme. ಸಗಟು ಬೆಲೆ ಸೂಚಕ ಅಂದರೆ ಹೋಲ್ಸೇಲ್ ಪ್ರೈಸ್ ಇಂಡೆಕ್ಸ್ ಅನ್ನು ಬಿಡುಗಡೆ ಮಾಡುವವರು ವ್ಯಾಪಾರ ಮತ್ತು ವಾಣಿಜ್ಯ ಸಚಿವಾಲಯ. ಯಾವ ರಾಜ್ಯ ಸರ್ಕಾರವು ಅನುಯಾತ್ರಾ ಯೋಜನೆಯನ್ನ ಆರಂಭಿಸಿದೆ? ಅನುಯಾತ್ರಾ ಯೋಜನೆಯನ್ನ ಆರಂಭಿಸಿದವರು ಕೇರಳದವರು. ಅನುಯಾತ್ರಾ ಯೋಜನೆಯ ಮುಖ್ಯ ಉದ್ದೇಶ ಏನೆಂದರೆ ಇಪ್ಪತ್ತ್ಮೂರು ಮಕ್ಕಳನ್ನ ಅಂಬಾಸಿಡರ್ ಆಗಿ ಮಾಡಿದರೆ ಯಾರು ಬೌದ್ಧಿಕ ನ್ಯೂನತೆಯಿಂದ ಬಳಲ್ತಾ ಇದ್ದಾರೆ, ಫಿಸಿಕಲಿ ಡಿಸೇಬಲ್ಡ್ ಇದ್ದಾರೆ, ಅವರಿಗೆ ಅಂದರೆ ಇಪ್ಪತ್ತ್ಮೂರು ಜನಗಳನ್ನ ಸೆಲೆಕ್ಟ್ ಮಾಡಿ, ಮಕ್ಕಳನ್ನು ಸೆಲೆಕ್ಟ್ ಮಾಡಿ, ಬೌದ್ಧಿಕ ನ್ಯೂನತೆ ಇರುವ ಮಕ್ಕಳನ್ನು ಸೆಲೆಕ್ಟ್ ಮಾಡಿ ಅವರಿಗೆ ಅಂಬಾಸಿಡರ್ ಆಗಿ ಒಂದು ಯೋಜನೆ ಅಡಿ ಅವರಿಗೆ ಮ್ಯಾಜಿಕ್ ಟ್ರೈನಿಂಗ್ ಅನ್ನು ಕೊಡ್ತಾರೆ. ಈ ತಿರುವನಂತಪುರದ ಒಂದು ಮ್ಯಾಜಿಕ್ ಟ್ರೈನಿಂಗ್ ಸ್ಕೂಲ್ ಇದೆ, ಅಲ್ಲಿ ಅವರಿಗೆ ಮ್ಯಾಜಿಕ್ ಬಗ್ಗೆ ಟ್ರೈನಿಂಗ್ ಅನ್ನು ಕೊಡ್ತಾರೆ ಇಪ್ಪತ್ತ್ಮೂರು ಮಕ್ಕಳಿಗೆ. ಸೊ ಇದು ಅನುಯಾತ್ರಾ ಯೋಜನೆ. ಎರಡ್ ಸಾವಿರದ ಹದಿನೇಳರ Canada Grand Prix Formula One ಚಾಂಪಿಯನ್ಶಿಪ್ನಲ್ಲಿ ಪ್ರಶಸ್ತಿ ಜಯಿಸಿದ ಚಾಲಕ ಲೆವಿಸ್ ಹ್ಯಾಮಿಲ್ಟನ್ ಇವರು ಬ್ರಿಟನ್ನವರು. Indira Gandhi a life in nature ಪುಸ್ತಕದ ಕರ್ತೃ ಜೈರಾಮ್ ರಮೇಶ್. ಇದು ನಾಲ್ಕರಿಂದ ಐದು ಸರ್ತಿ ಹೇಳಿದ್ದೀನಿ ನಾನು ನಿಮಗೆ, ವೆರಿ ವೆರಿ ಇಂಪಾರ್ಟೆಂಟ್, ನೆನಪು ಕೊಡ್ರಿ. ಪುಸ್ತಕ ಹೆಸರು ಇತ್ತೀಚೆಗೆ ಕೇಳ್ತಿದ್ದಾರೆ. ಓಕೆ, ಭಾರತದ ಮೊಟ್ಟ ಮೊದಲ ಅಂಡರ್ ವಾಟರ್ ಟನಲ್ ಯಾವ ನಗರದಲ್ಲಿ ನಿರ್ಮಾಣವಾಗ್ತದೆ? ಇದು ಕೋಲ್ಕತ್ತಾದಲ್ಲಿ.
ಅಂತಾರಾಷ್ಟ್ರೀಯ ಅಲ್ಬಿನಿಸಂ ಅವೇರ್ನೆಸ್ ಡೇ ಅನ್ನ ಆಚರಣೆ ಮಾಡೋದು ಜೂನ್ ಹದಿಮೂರರಂದು. ನವಾಬ್ಗಂಜ್ ಪಕ್ಷಿಧಾಮ ಇದಿರುವುದು ಉತ್ತರ ಪ್ರದೇಶದಲ್ಲಿ. ಇತ್ತೀಚೆಗೆ ನಿಧನ ಹೊಂದಿದ ಸಿ ನಾರಾಯಣ ರೆಡ್ಡಿ ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದರೆ? ಇವರು ಸಾಹಿತ್ಯ ಕ್ಷೇತ್ರಕ್ಕೆ, literature. Doctor C Narayana Reddy ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ಇವರಿಗೆ ಪುರಸ್ಕೃತವಾಗಿದೆ ಅವರ ವಿಶ್ವಾಂಬರ ಎಂಬ ಕೃತಿಗೆ. ಓಕೆ, ನೆನ್ಪಿಟ್ಕೊಡ್ರಿ, ವಿಶ್ವಾಂಬರ ಎಂಬ ಕೃತಿಯನ್ನ ನೆನ್ಪಿಟ್ಕೊಡ್ರಿ. ಆ ಒಂದು ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಸಿ ನಾರಾಯಣ ರೆಡ್ಡಿ ಅವರಿಗೆ ದೊರಕಿದೆ. ಅವರ ನಿಧನ ಆಗಿದೆ. ಇವರು ಸಾಹಿತ್ಯ ಕ್ಷೇತ್ರಕ್ಕೆ ಸಂಬಂಧಿಸಿದ್ದಾರೆ. ಬ್ಯಾಟ್ಮನ್ ಎನ್ನುವ ಟಿವಿ ಕಾರ್ಯಕ್ರಮದ ಮೂಲಕ ಪ್ರಸಿದ್ಧಿ ಪಡೆದ ಅಡಮ್ ವೆಸ್ಟ್ ಇವರು ಅಮೆರಿಕಾದವರು. ಫ್ರಾನ್ಸ್ನ ಅತ್ಯುತ್ತಮ ಸಾರಿ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಲೇಜಿನ್ ಆಫ್ ಹಾನರ್ ಗೌರವಕ್ಕೆ ಪಾತ್ರರಾದ ಭಾರತೀಯರು ಸುಮಿತ್ರಾ ಚಟರ್ಜಿ. ನಿನ್ನೆ ಮೂರನೇ ಇಂಟರ್ನ್ಯಾಷನಲ್ ಯೋಗ ದಿನ ಇತ್ತು. ಎರಡನೇ ಇಂಟರ್ನ್ಯಾಷನಲ್ ಯೋಗ ದಿನದಂದು ಅಂದರೆ ಎರಡ್ ಸಾವಿರದ ಹದಿನಾರರಲ್ಲಿ ಪ್ರೈಮ್ ಮಿನಿಸ್ಟರ್ ಅವಾರ್ಡನ್ನು, ಪ್ರೈಮ್ ಮಿನಿಸ್ಟರ್ಸ್ ಯೋಗ ಅವಾರ್ಡನ್ನು ಕೊಡಲಾಗ್ತದೆ ಅಂತ ಅಲ್ಲಿ ಘೋಷಣೆಯನ್ನು ಮಾಡಿದರು. ಸೊ ಹಾಗಾಗಿ ಈ ವರ್ಷ ಮೂರನೇ ಇಂಟರ್ನ್ಯಾಷನಲ್ ಯೋಗ ದಿನ ಆ ಒಂದು ಅಡಿಯಲ್ಲಿ Prime Minister's Yoga Award first recipient ಇದರದು ರಮಮಣಿ ಅಯ್ಯಂಗಾರ್ ಮೆಮೋರಿಯಲ್ ಯೋಗ ಇನ್ಸ್ಟಿಟ್ಯೂಟ್ ಪುಣೆಗೆ ದೊರಕಿದೆ. ಎರಡ್ ಸಾವಿರದ ಹದಿನೇಳರ ಇಂಟರ್ನ್ಯಾಷನಲ್ ಯೋಗ ದಿನದ ಥೀಮ್ ಯೋಗ ಫಾರ್ ಹೆಲ್ತ್. ನಮ್ಮ ಭಾರತ ಎರಡುನೂರ ಎಪ್ಪತ್ತೈದು ಮಿಲಿಯನ್ ಡಾಲರ್ನ ಒಂದು ಅಗ್ರಿಮೆಂಟ್ ಅನ್ನ ಮಾಡ್ಕೊಂಡಿದೆ. ಅದು ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ಜೊತೆ, ಅಂದರೆ ಲೋನ್ ಅಗ್ರಿಮೆಂಟ್. ಈ ಲೋನ್ ಅಗ್ರಿಮೆಂಟ್ ಯಾವುದಕ್ಕೆ ಮಾಡ್ಕೊಂಡಿದೆ ಅಂದರೆ ಮಧ್ಯಪ್ರದೇಶದ ಅರವತ್ನಾಲ್ಕು ಸಣ್ಣ ಒಂದು ನಗರಗಳನ್ನು ಅಪ್ಗ್ರೇಡ್ ಮಾಡೋಕ್ಕೋಸ್ಕರ, ಡೆವಲಪ್ಮೆಂಟ್ ಮಾಡೋಕ್ಕೋಸ್ಕರ ಭಾರತ ಲೋನ್ ಅಗ್ರಿಮೆಂಟನ್ನು ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ಜೊತೆ ಮಾಡ್ಕೊಂಡಿದೆ. ಅದು ಎರಡು ಸಾವಿರದ ಎರಡುನೂರ ಇಪ್ಪತ್ತೈದು ಮಿಲಿಯನ್ ಡಾಲರ್ನ ಒಂದು ಲೋನ್ ಅಗ್ರಿಮೆಂಟ್. ನಮ್ಮ ಭಾರತ ಪೋರ್ಚುಗಲ್ ಜೊತೆ ಹಿಸ್ಟೋರಿಕಲ್ ಅಗ್ರಿಮೆಂಟನ್ನು ಮಾಡ್ಕೊಂಡಿದೆ. ಹಿಸ್ಟೋರಿಕಲ್ ಅಗ್ರಿಮೆಂಟ್ ಯಾವುದಕ್ಕೋಸ್ಕರ ಅಂದರೆ ಈ ಆರ್ಕ್ಯೂಸ್, ಫೀಲ್ಡ್ ಆಫ್ ಆರ್ಕ್ಯೂಸ್ ಅಂದರೆ ಹಳೆ ಏನು ಆರ್ಕ್ಯೂಸ್ ಇರುತ್ತೆ, ನಮ್ಮ ಹಿಸ್ಟ್ರಿ ಸಂಬಂಧ ಏನು ಪಡ್ ಇರುತ್ತೆ, ಅದನ್ನು ಪ್ರಮೋಷನ್ ಮಾಡೋಕ್ಕೋಸ್ಕರ ಒಂದು ಕೋಆಪ್ರೇಷನ್ಗೋಸ್ಕರ ಪೋರ್ಚುಗಲ್ ಜೊತೆ ನಮ್ಮ ಭಾರತ ಹಿಸ್ಟೋರಿಕಲ್ ಅಗ್ರಿಮೆಂಟನ್ನು ಮಾಡಿಕೊಂಡಿದೆ. ನಿನ್ನೆ ನಾನು ನಿಮಗೆ ಫ್ಲೋಟಿಂಗ್ ಡಾಕ್ ಬಗ್ಗೆ ಹೇಳಿದೆ, ತೇಲುವ ಬಂದರ ಈ ಎಲ್ ಎನ್ ಟಿದವರು ನಿರ್ಮಾಣ ಮಾಡಿದರೆ, ಸೊ ಅದು ಲಾಂಚ್ ಆಗಿದೆ, ಅದು ಅದಕ್ಕೆ ಚಾಲನೆಯನ್ನು ನೀಡಿದರೆ. ಸೊ ಅದು ಚಾಲನೆಯಲ್ಲಿ ನೀಡಿದರೆ ಅಂದರೆ ಕಟ್ಟುಪಲ್ಲಿ, ಕಟ್ಟುಪಲ್ಲಿಯಲ್ಲಿ ಅಂದರೆ ಕಟ್ಟುಪಲ್ಲಿಯಲ್ಲಿ ಬರುತ್ತೆ, ಚೆನ್ನೈನ ಹತ್ರ ಬರುತ್ತೆ. ಅಲ್ಲಿ ಈ ಎಲ್ ಎನ್ ಟಿ ಅವರ ಒಂದು ಶಿಪ್ ಯಾರ್ಡ್ ಇದೆ, ಶಿಪ್ ಯಾರ್ಡ್, ಅಲ್ಲಿ floating dock F D N two ಅನ್ನು ಲಾಂಚ್ ಮಾಡಿದ್ದಾರೆ. ಓಕೆ, ಇದು ನಮ್ಮ ಭಾರತದ ಮೊಟ್ಟ ಮೊದಲ ಫ್ಲೋಟಿಂಗ್ ಫ್ಲೋಟಿಂಗ್ ಡಾಕ್.
ನೆಕ್ಸ್ಟು ಈ ಪಂಜಾಬ್ದವರು, ಪಂಜಾಬ್ ಸರ್ಕಾರ ಏನು ಮಾಡಿದೆ ಅಂದರೆ ಗೋರ್ಮೆಂಟ್ ಸ್ಕೂಲ್ ಮತ್ತು ಕಾಲೇಜಲ್ಲಿ ನರ್ಸರಿಯಿಂದ ಪಿ ಎಚ್ ಡಿ ಅವರಿಗೆ ಫ್ರೀ ಎಜುಕೇಷನ್ ಕೊಡೋದಕ್ಕೆ, ಅದು ಸ್ಪೆಷಲಾಗಿ ಗರ್ಲ್ಸ್ಗೋಸ್ಕರ ಈ ಒಂದು ಅನೌನ್ಸ್ಮೆಂಟ್ ಅನ್ನು ಮಾಡಿದವರು ಪಂಜಾಬ್ ಸರ್ಕಾರ. ಈಗ ತಾನೇ ನಿಮಗೆ ಡಿಸ್ಕಸ್ ಮಾಡಿದೆ B I O international convention ಬಗ್ಗೆ. ಎರಡ್ ಸಾವಿರದ ಹದಿನೇಳರ B I O international convention convention ಇಲ್ಲಿ ನಮ್ಮ ಇಂಡಿಯಾದ ಡೆಲಿಗೇಷನ್ ಲೀಡ್ ಮಾಡ್ತಾ ಇರೋದು Y S Chaudhary, Ministry of State for Science and Technology and Earth Science. ಇವರು, ಅವರ ಹೆಸರು ವೈ ಎಸ್ ಚೌಧರಿ. ನೆಕ್ಸ್ಟು ಈ ಅಗ್ರಿ ಮೈಕ್ರೋಬಯಾಲಜಿಸ್ಟ್ ಬಗ್ಗೆ ನಾನು ಮಾಡಿದ್ದೆ, ಭಾರತದ ಅಗ್ರಿ ಮೈಕ್ರೋಬಯಾಲಜಿಸ್ಟ್, ಅವರ ಹೆಸರು ಶ್ರೀಹರಿ ಚಂದ್ರ ಖಡ್ಗಿ. ಇವರಿಗೆ ಎರಡ್ ಸಾವಿರದ ಹದಿನೇಳರ ಮಿನಿಸ್ಟ್ರಿ ಆಫ್ ಎನ್ವಿರಾನ್ಮೆಂಟ್ ಅವಾರ್ಡನ್ನು ಜಪಾನ್ನಲ್ಲಿ ಇವರಿಗೆ ಪ್ರದಾನ ಮಾಡಲಾಗ್ತದೆ. ನೆಕ್ಸ್ಟು ಲಾಹುಗಲ ಕಿತುಲಾನ, ಇದೊಂದು ನ್ಯಾಷನಲ್ ಪಾರ್ಕು, ಇದು ಲೊಕೇಟ್ ಆಗಿರೋದು ಶ್ರೀಲಂಕಾದಲ್ಲಿ. ನೂತನವಾಗಿ ಕೇಂದ್ರ ಹೋಮ್ ಸೆಕ್ರೆಟರಿ ಆಫ್ ಇಂಡಿಯಾ, ಭಾರತದ ಹೋಮ್ ಸೆಕ್ರೆಟರಿ, ಕೇಂದ್ರ ಹೋಮ್ ಸೆಕ್ರೆಟರಿ ಹೋಮ್ ಸೆಕ್ರೆಟರಿ ಆಗಿ ನೇಮಕರಾದವರು ರಾಜೀವ್ ಗೌಬಾ. ರಾಜೀವ್ ಗೌಬಾ ಅವರು ಒಬ್ಬ I A S ಅಧಿಕಾರಿ. Thank you thank you so much. ಒಂದು ವೇಳೆ ನನ್ನ ವಿಡಿಯೋ ಲೈಕ್ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋಕ್ಕೋಸ್ಕರ ನೀವು ಯೂಟ್ಯೂಬ್ ವೆಬ್ಸೈಟ್ಗೆ ಹೋಗಿ ಸರ್ಚ್ ಬಾಕ್ಸ್ನಲ್ಲಿ ಕೆ ಪಿ ಸಿ ಟ್ಯೂಟರ್ ಅಂತ ಸರ್ಚ್ ಮಾಡಿದಾಗ ನೀವು ನಿಮಗೆ ಈ ಥರ ಒಂದು ಪೇಜ್ ಬರುತ್ತೆ. ನಿಮ್ಮ ರೈಟ್ ಹ್ಯಾಂಡ್ ಸೈಡಲ್ಲಿ ಸಬ್ಸ್ಕ್ರೈಬರ್ ಅಂತ ಒಂದು ಆಪ್ಷನ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ನಮ್ಮ ನನ್ನ ಚಾನೆಲ್ನ ಸಬ್ಸ್ಕ್ರೈಬರ್ ಆಗಿರ್ತೀರ ನೀವು. ಇದರ ಮುಖ್ಯ ಉದ್ದೇಶ ಏನಂದರೆ ಸಬ್ಸ್ಕ್ರೈಬ್ಗೆ ಯಾವುದೇ ಒಂದು ಚಾರ್ಜ್ ಇಲ್ಲ, ಮತ್ತು ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮಗೆ ನಾನು ಯಾವುದೊಂದು ಹೊಸ ವಿಡಿಯೋ ಬಿಟ್ಟಾಗ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಗೊತ್ತಾಗುತ್ತೆ, ಇಮಿಡಿಯೇಟಾಗಿ ನೀವು ನೋಡ್ಬೋದು. ಅದೇ ರೀತಿ ಇದರ ಪಿ ಡಿ ಎಫ್ ನಿಮಗೆ ಬೇಕಾದರೆ ನೀವು ಕೆ ಪಿ ಸಿ ಟ್ಯೂಟರ್ ಅಂತ ನಂದು ಒಂದು Telegram ಚಾನೆಲ್ ಇದೆ, ಆ Telegram ಚಾನೆಲ್ ನೀವು ಜಾಯ್ನ್ ಆಗಿ ಇಲ್ಲಿ ಲಿಂಕನ್ನು ಕೊಟ್ಟಿದ್ದೀನಿ. ಅಥವಾ at K P S C tutor ಅಂತ ನೀವು ಸರ್ಚ್ ಬಾಕ್ಸ್ನಲ್ಲಿ Telegram ಲ್ಲಿ ಸರ್ಚ್ ಬಾಕ್ಸ್ನಲ್ಲಿ ಕೊಟ್ಟಾಗ ಅಲ್ಲಿ ನಿಮಗೆ ನನ್ನ ಚಾನೆಲ್ನ ಹೆಸರು ಮೂಡುತ್ತೆ ಮತ್ತು ನೀವು ಅಲ್ಲಿ ಜಾಯ್ನ್ ಆಗ್ಬೋದು. ಸೊ ಇದರ ಲಿಂಕನ್ನು, ಈ ಒಂದು ಪಿ ಡಿ ಎಫ್ ಅನ್ನು ಡೌನ್ಲೋಡ್ ಮಾಡೋಕ್ಕೋಸ್ಕರ ಲಿಂಕನ್ನು ಸಹಿತ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ ಈ ಒಂದು ಯೂಟ್ಯೂಬ್ ವಿಡಿಯೋದಲ್ಲಿ. ಸೊ ಅಲ್ಲಿ ಸಹಿತ ಹೋಗಿ ನೀವು ಪಿ ಪಿ ಟಿಯನ್ನು ಡೌನ್ಲೋಡ್ ಮಾಡ್ಕೋಬೋದು. Okay, thank you.